ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವಣ್ಣವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಜೈ ಶ್ರೀರಾಮ್. ಯಾವತ್ತು ವಕ್ಫ್ ಹಟಾವೋ ದೇಶ ಬಚಾವೋ, ಈ ಒಂದು ನಮ್ಮ ದೇಶದ ರೈತರ ಜಮೀನಾಗಲಿ, ನಮ್ಮ ಮಠ ಮಂದಿರಗಳ ರಕ್ಷಣೆಗಾಗಿ ಭಾರತ ಸರ್ಕಾರದ ಸಾರ್ವಜನಿಕ ಸ್ವತ್ತಿನ ಸಲುವಾಗಿ ಇವತ್ತೇನೋ ಬೀದರ್ನಿಂದ ಪ್ರಾರಂಭ ಮಾಡಿದಂತಹ ಜನಜಾಗೃತಿ ಯಾತ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣವರ ಪವಿತ್ರ ಭೂಮಿಯಲ್ಲಿ ಇವತ್ತೆಲ್ಲ ನಾವು ಸೇರಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಬಹುಶಃ ನಾವೇನು ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಹೆಚ್ಚು ಜನ, ಸುಮಾರು 15,000ಕ್ಕಿಂತ ಹೆಚ್ಚು ಜನ ಇವತ್ತು ಈ ಒಂದು ನಮ್ಮ ರಮೇಶ್ ಸಾವ್ಕಾರ್ ನೇತೃತ್ವದಲ್ಲಿ ಇವತ್ತೆಲ್ಲ ನಾವು ಸೇರಿದ್ದೀವಿ. ರಮೇಶ್ ಸಾವ್ಕಾರ ತಾಕತ್ತು ಏನೈತೆ ಅನ್ನೋದು ಇವತ್ತು ಸ್ವಲ್ಪ ಇದು ಏ ಟ್ರೇಲರ್ ಹೈ, ಬಾಕಿ ಪಿಕ್ಚರ್ ದಾವಣಗೆರೆ ಮೇ ಹೈ. ಬಂಧುಗಳೇ, ರಮೇಶ್ ಜಾರಕಿಹೊಳಿ ಶಕ್ತಿ ಬಗ್ಗೆ, ನಮ್ಮ ಈ ತಂಡದಲ್ಲಿರುವಂಥ ಶಕ್ತಿಯ ಬಗ್ಗೆ ಯಾರು ಹಗರು ಮಾತಾಡಿದ್ರೆ ದಾವಣಗೆರೆ ಒಳಗೆ ನಾವು ತೋರಿಸ್ತೀವಿ. ನಾವು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈಗಾಗಲೇ ನಾವಿಲ್ಲಿ ಕೂತೋರು ಯಾರು ಒಂದ್ಸಲ MLA Giridasa MLA ಆದವ್ರು ಅಲ್ಲ. 4, 5, 6, 7 ಸಲ MLA, MP, MLC ಆದವ್ರು ಇದೀವಿ. ರಮೇಶ್ ಜಾರಕಿಹೊಳಿ 7 ಸಲ MLA, Arvind Limbavali ಅವರು 4 ಸಲ MLA, ಒಂದು ಸಲ MLC ಅವ್ರ ಮನೆಯವ್ರು MLA, Kumar ಬಂಗಾರಪ್ಪನವರು 4 ಸಲ MLA, ಸಣ್ಣ ನೀರಾವರಿ ಮಂತ್ರಿಗಳು, ಪ್ರತಾಪ್ ಸಿಂಹ 2 ಸಲ MP, ನಮ್ಮ ಸಿದ್ದೇಶಣ್ಣ 2 ಸಲ MP, 4 ಸಲ MP, ಅವರಪ್ಪರು 3 ಸಲ MP, ಅವ್ರ ಕೇಂದ್ರ ಮಂತ್ರಿ, ಮಾಜಿ ಕೇಂದ್ರ ಮಂತ್ರಿ, ನಾ ಮಾಜಿ ಕೇಂದ್ರ ಮಂತ್ರಿ ನಮ್ಮ ಚಂದ್ರಣ್ಣ. ಎಲ್ಲೋದ್ರೆ ಚಂದ್ರಣ್ಣ ನಮ್ಮ ದಲಿತ ಮುಖಂಡರು. 5 ಸಲ ಅಲ್ಲ ನಮ್ಮ ಚಂದ್ರಣ್ಣ 5 ಸಲ MLA.
ನಮ್ಮ ಹರೀಶ್ ಹರಿಹರದ MLA 4 ಸಲ ಅನ್ರಿ, 3 2 ಸಲ ಅವ್ರ ತಂದೆಯವರು MLA. ಹಿಂದೂಗಳ ರಕ್ಷಣೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ನಮ್ಮ ಸ್ವಾರ್ಥಕ್ಕಾಗಿ ನಾನು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣ ಮೊನ್ನೆ ಮಾತಾಡ್ತಾ ಇದ್ವಿ. ನಮಗಂತೂ ದೇವ್ರ ರಗಡೆ ಕೊಟ್ಟಾರ. ಇನ್ನು ರೊಕ್ಕ ತಿನ್ನೋದಕ್ಕೆ ರಾಜಕಾರಣ ಮಾಡಿ ಹೊರತು ಲೂಟಿ ಮಾಡ್ಲಿಕ್ಕೆ ರಾಜಕಾರಣ ಮಾಡೋದಿಲ್ಲ. ಈ ರಾಜ್ಯವನ್ನ ರಾಮ ರಾಜ್ಯ ಮಾಡಬೇಕು ಅಂತ ಸಂಕಲ್ಪ ಇಟ್ಟು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಾವೆಲ್ಲ ಸಮಾಜದವ್ರು ಕೂಡೀವಿ, ಎಲ್ಲರೂ ಈಕ್ವಲ್. ಯಾವನೋ ಲೀಡರ ಯಾವನೋ ಅಪ್ಪಾಜಿ ಕಾಲು ಮುಗಿ ಮಕ್ಕಳು ನಾವು ಅಲ್ಲ. ನಾವೇನಿದ್ರು ಸರ್ವ ಸಮಾಜಗಳನ್ನು ವಿಶ್ವಾಸ ತಗೊಂಡು ಈ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾದಂಥ ನಮ್ಮ ಜನರ ರಕ್ಷಣೆ ಆಗ್ಬೇಕು. ಅದು ವಕ್ಫ್ನಿಂದ ರಕ್ಷಣೆ ಆಗಲಿ, ದೀನ ದಲಿತರ ಹಣ ದುರುಪಯೋಗ ಆಗದಂತೆ ನಮ್ಮ ಹೋರಾಟ. ಇವತ್ತು ಬಂಧುಗಳೇ, ಈ ಹೋರಾಟ ಯಾಕೆ ಪ್ರಾರಂಭ ಆಯ್ತಂದ್ರೆ, ಬಿದರ್ದಿಂದ ಜಮೀರ್ ಅಹ್ಮದ್ ಖಾನು ವಕ್ಫ್ ಅದಾಲತ್ ಪ್ರಾರಂಭ ಮಾಡ್ದ. ಹೇಳ್ತಾನೆ ಜಮೀರ್ ಅಹ್ಮದ್ ಖಾನು, 1,11,000 ಎಕರೆ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಇದೆ. ಅಲ್ಲಾ ಕಾ ಹೈ, ಎಲ್ಲಿದ ಬತ್ತಪ್ಪ ಅಲ್ಲ, ಯಾರಪ್ಪನ ಆಸ್ತಿ ಹೋ ಅಲ್ಲ. ನಮ್ಮ ರೈತರು ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ, ಮಹಾರಾಣಾ ಪ್ರತಾಪರ ಭೂಮಿ, ಮಹಾತ್ಮ ಬಸವೇಶ್ವರರ ಭೂಮಿ, ಸಂತ ಕನಕದಾಸರ ಭೂಮಿ, ಮಹರ್ಷಿ ವಾಲ್ಮೀಕಿ ಭೂಮಿ. ನಿಮ್ಮ ಅಲ್ಲ ಎಲ್ಲಿದ್ ಬಂದು? ಅವ ಹೇಳ್ತಾನೆ, ಒಂದಿದು ತೋರಿಸ್ತಾನೇನು ಫೋಟೋ, ये देखो कैसे बनाया, हाँ, इंशाअल्लाह इंशाअल्लाह, हरा रंग लगाया कब्रिस्तान को. वो ಏನು ಅಂತಾನಲ್ಲ ನಮಗ ಸೈತಾನು. ಏನು ಜಮೀರ್ಯ, ನೀ ಏನು ನಾವೇನು ಅಳಬುರ್ಕದೀವ? ನಮ್ಮ ರಕ್ತದಾಗ ಕ್ಷತ್ರಿಯ ರಕ್ತ ಐತಿ. ಶಿವಾಜಿ ಮಹಾರಾಜರದಾರ, ಮಹಾರಾಣಾ ಪ್ರತಾಪ್ ಅದಾರ. ನಮ್ಮ ರಕ್ತದಾಗ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣದಾರ, ಮದಕರಿ ನಾಯಕ ಅದಾನ, ಒಣಕೆ ಓಬವ್ವ ಅದಾಳ. ನಿಮ್ಮ ಅಕ್ಬರ ನಮ್ಮ ಮಹಾರಾಣಾ ಪ್ರತಾಪ್ ಹೆಸರು ನೋಡಿದ್ರು ಅಲ್ಲೇ ಪಾಜಾಮ ಟರ್ರ ಬಿಚ್ಚಿ ಹೋಗ್ತಾರೆ. ಎಂದು ಹಿಂದಕ್ಕೆ ಬರಲಿಲ್ಲ ಮಹಾರಾಣಾ ಪ್ರತಾಪ್ ವಿರುದ್ಧ. ನೀ ನಮ್ಮನ್ನ ಸೈತಾನತಿ.
ನಮ್ಮ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಬಸಪ್ಪ ಮಲ್ಲಪ್ಪ ಕಲ್ಲಪ್ಪನೇ ಇದ್ದ, ಈಗ ನಮ್ಮ ಹೆಸರು ಬಸಪ್ಪನೇ ಇಟ್ಟಾರ. ನಿಮ್ಮ ಅಪ್ಪನ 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 ಅಪ್ಪ ಮಲ್ಲಪ್ಪಿದ್ದೋ ಕಲ್ಲಪ್ಪಿದ್ದೋ ಬಸಪ್ಪನೇ ಇದ್ದ. ನೀವೆಲ್ಲ ಅಂಜಿ ಸಾಬ್ರದವರು, ನಾವು ಅಂಜಲಾರ್ದೆ ಹಿಂದೂಗಳ ಕುಂಕುಮ ಭಂಡಾರ ವಿಭೂತಿ ಹಚ್ಚುವಂತ ಸ್ವಾಭಿಮಾನಿ ಸಮಾಜನೇ ಇವತ್ತು ನಮ್ಮ ದೇಶನಾಗ ಉಳಿದಂಥವ್ರೇ ಹಿಂದೂಗಳು ಬಂಧುಗಳೇ. ನಮ್ಮ ಭೂಮಿ ಕೇಳ್ತಿ ನೋಡ್ರಿ, ನಾವು ಬೀದರ್ಗೆ ಹೋಗಿದ್ದೀವಿ. 13,000 ಎಕರೆ ಅಂತ ಒಬ್ಬ ಜಾಫರ್ ಅನ್ನುವಂಥ ಒಬ್ಬ ಜಿಲ್ಲಾಧಿಕಾರಿಗೆ ರಾತ್ರೋರಾತ್ರಿ ಗುರ್ತೇ ಇಲ್ಲ ರೈತರಿಗೆ, ಮುಗ್ಧ ರೈತರಿಗೆ. ಪಾಪ ಅವರು ಉತ್ತಾರ ನೋಡಕ್ ಹೋಗಲ್ಲ, ಮಠಗಳದವ್ರು ಉತ್ತಾರ ನೋಡಲ್ಲ. ಬೀರಪ್ಪನ ಗುಡಿನೇ ವಕಫ್, ವಿರಕ್ತ ಮಠನೇ ವಕಫ್. ಬಸವಣ್ಣವ್ರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಕತಿ ಹೇಳ್ತಾರಲ್ಲ, ಅದನ್ನು ವಕಫ್ ಆಗೈತಿ ಬೀದರ್ನಾಗ. ಯಾವ ಬಸವಣ್ಣ ಅಲ್ಲಮ ಪ್ರಭು ಅನುಭವ ಮಂಟಪ ಅಂತ ಹೇಳಿ ಮೊದಲ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಕರೀತಾರೆ ಇವತ್ತು ಅನುಭವ ಮಂಟಪ. ಅಲ್ಲಿ ಅಲ್ಲಮ ಪ್ರಭುಗಳು ಸ್ಪೀಕರ್ ಇದ್ರು, ಅಲ್ಲಿ ಪ್ರಧಾನಮಂತ್ರಿ ಬಸವಣ್ಣವರಿದ್ರು, ಅಕ್ಕ ಮಹಾದೇವಿ, ಎಲ್ಲ ಶರಣರು, ಎಲ್ಲ ಸಮಾಜದ ಒಬ್ಬೊಬ್ಬ ಶರಣರಿದ್ರು. ಆ ಎಲ್ಲ ಸಮಾಜದ ಶರಣರು ಕೂಡಿ ಅನುಭವ ಮಂಟಪ ನಡೆಸ್ತಾ ಇದ್ರು. ಸಮಾಜದಲ್ಲಿ ಬದಲಾವಣೆ ಹೆಂಗೆ ತರಬೇಕು, ಅಸ್ಪೃಶ್ಯತೆಯನ್ನು ಹೆಂಗೆ ಹೋಗ್ಲಾಡಿಸ್ಬೇಕು, ಅಂತರ್ಜಾತಿ ವಿವಾಹ ಮಾಡೋದ್ರ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಮಾಡುವಂಥ ಕೆಲಸ ಮಾಡುವಂಥ ಅನುಭವ ಮಂಟಪ ಇವತ್ತು ಪೀರ್ ಭಾಷಾ ದರ್ಗಾ ಆಗಿದೆ ಬಂಧುಗಳೇ. ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾರು ಒಬ್ಬರೇ ಮಾತಾಡ್ತಾರ, ಭಾಳ ಜಿಗಿದ್ ಜಿಗಿದ್ ನಮ್ಗೆ ಕತಿ ಹೇಳಕತ್ತಾರ. ಈಗ ನಾವು ನಿರ್ಣಯ ಮಾಡಿದ್ದೀವಿ, ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ಹೆಂಗೆ ಅಯೋಧ್ಯ ರಾಮ ಮಂದಿರ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಿಂದೂ ಕಾರ್ಯಕರ್ತರು ಹೆಂಗೆ ಮುಕ್ತ ಮಾಡಿ ನಮ್ಮ ದೇಶದ ಪ್ರಧಾನಮಂತ್ರಿ ಹೆಂಗೆ ಭೂಮಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ರು, ಹಂಗೆ ಬಸವ ಕಲ್ಯಾಣದ ಅನುಭವ ಮಂಟಪನೂ ನಾವು ಮುಕ್ತ ಮಾಡಿ ಮತ್ತೊಂದು ಅನುಭವ ಮಂಟಪನ ಕಟ್ಟಿತಿರುವಂಥ ಹೋರಾಟವನ್ನು ನಾವು ಮಾಡ್ತೀವಿ ಬಂಧುಗಳೇ. ನಾವು ಹಿಂಗೆ ಬಿಟ್ಟಿವಂದ್ರೆ ಯಾವ ಮಸೀದಿ ದೊಡ್ಡ ಮಸೀದಿ ತೆಗೀರಿ, ತಳ ಗುಡಿನೇ ಐತಿ. ಪೂರ್ತಿ ಪಕ್ಕಾ ಮಕ್ಕಳಿಗೆ ಪೂರ್ತಿ ಮಸೂತಿ ಮಾಡೋದಾಗಿಲ್ಲ. ಕಾಶಿ ವಿಶ್ವನಾಥನ ನೋಡಿಯಲ್ಲ ಏನೈತಿ, ಅದನ್ನೆಲ್ಲ ಚಿತ್ರ ನೋಡ್ಬಿಟ್ರೆ ಹಿಂದೂಗಳದೈತಿ. ಈಗ ದೇವಸ್ಥಾನ ಬಿಟ್ಟಾರ ಅವರು, ಈ ದೇಶದ ರೈತರ ಭೂಮಿನೇ ಅವ್ರು ಕಬಳಿಸ್ಲಾಕ ಪ್ರಯತ್ನ ಮಾಡ್ತಾ ಇದ್ದಾರೆ. ದಲಿತರು ಹೇಳಿದ್ರಲ್ಲ ಅರವಿಂದ ಲಿಂಬಾವಳಿ ಅವರು, ಚಿಕ್ಕಬಳ್ಳಾಪುರನಾಗ ದಲಿತರು ಪಾಪ ನೂರಾರು ವರ್ಷದಿಂದ ಭೂಮಿ ಮಾಡ್ಕೊಂಡು ಬಂದಂಥ ಪುಣ್ಯಾತ್ಮರು, ಅವರಿಗೆ ಕೊಡ್ಲಿ ಬಡಿಗೆ ತೊಗೊಂಡು ಬಂದು ನಿನ್ನೆ ಅವ್ರಿಗೆ ಹೊರಗೆ ಹಾಕುವಂಥ ಪ್ರಯತ್ನ ಮಾಡ್ಯಾರ.
ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವರು ಒಂದು ಮಾತು ಹೇಳ್ತಾರೆ, ಅವ್ರು ಪುಸ್ತಕ ಬರೆದಿದ್ದಾರೆ, ಅವರೇ ಸ್ವಂತ ಬರೆದಿದ್ದಾರೆ, the partition of Pakistan ಅಂತ ಹೇಳಿ ಬಂಧುಗಳೇ. ಅದರಲ್ಲಿ ಅವ್ರು ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಎರಡು ದ್ವಿರಾಷ್ಟ್ರ ವಿಚಾರವನ್ನು ನಾನು ವಿರೋಧ ಮಾಡ್ತೀನಿ. ಒಂದು ವೇಳೆ ಈ ನೆಹರು ಪ್ರಧಾನಮಂತ್ರಿ ಆಗೋದಕ್ಕಾಗಿ, ನೆಹರು ಪ್ರಧಾನಮಂತ್ರಿ ಆಗಲಿಕ್ಕೆ ಓಟೇ ಇರಲಿಲ್ಲ. ಅವಾಗ 15 ಪ್ರಾಂತದಲ್ಲಿ 14 ಪ್ರಾಂತಗಳು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಠರಾವಾಗಿತ್ತು. ಈ ಗಾಂಧಿಯ ಒತ್ತಡದಿಂದ ಅನಿವಾರ್ಯವಾಗಿ ಒಪ್ಪಿಕೊಂಡ್ರು. ಇದನ್ನು ಬಾಬಾ ಸಾಹೇಬರು ಹೇಳ್ತಾರೆ, ಭಾರತ ಪಾಕಿಸ್ತಾನ ನೀವು ಏನಾರು ಉಳಿದಿದ್ರೆ ಭಾರತದಲ್ಲಿರೋ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಎಲ್ಲರೂ ಒಂದು ಒಂದು ಹುಳ ಇರಬಾರ್ದಿಲ್ಲ. ಆ ಪಾಕಿಸ್ತಾನದಲ್ಲಿರೋ ಹಿಂದೂಗಳನ್ನೆಲ್ಲ ಭಾರತಕ್ಕೆ ತಗೊಂಡು ಬರ್ರಿ. ಇದು ನಾ ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಅವ್ರು ಮುಂದುವರೆದೇನು ಹೇಳ್ತಾರೆ, ನೀವು ಎಲ್ಲಿವರೆಗೆ ಅವ್ರನ್ನ ಇಲ್ಲಿಂದ ಕಳಿಸೋದಿಲ್ಲ, ಭಾರತದಲ್ಲಿ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ. ದಿನಾನು ಜಗಳ ತೆಗಿತಾರೆ, ದಿನ ಕಲ್ಲು ಒಗಿತಾರೆ, ಮೆಜಾರಿಟಿ ಆದ್ರಂದ್ರೆ ಹಿಂದೂಗಳನ್ನ ಹೊಡೆದು ಓಡಿಸಿಬಿಡ್ತಾರೆ, ಮಠಗಳು ಹೊಡೆದು ಬಡದು ತಗೊಳಕತ್ತಾರೆ. ಒಂದೊಂದು ಹಳ್ಳಿ ಒಳಗೆ 70% ಅವ್ರು ಆದ್ರಂದ್ರೆ ನೀವು ಊರಿನಿಂದ ಇವತ್ತು ದಾಟಿಸ್ಬಿಡ್ಲಕತ್ತಾರೆ. ಅದಕ್ಕನೇ ಬಂಧುಗಳೇ, ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇಸ್ಲಾಂದಲ್ಲಿ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರಂತ ನೋಡುವಂಥದ್ದು ಅವರು ಕುರಾಣದಲ್ಲೇ ಬರೆದಿಲ್ಲ, ನೀವ್ಯಾರು ಹೇಳ್ತೀರಿ ಅಂತೇಳಿ ಯಾರು ಅಂಬೇಡ್ಕರ್ ಅವಾಗ ಹೇಳ್ಯಾರ. ಆದ್ರೆ ಯಾರು ಅಂಬೇಡ್ಕರ್ ಮಾತು ಕೇಳಿದ್ರು? ಯಾವ ಪುಣ್ಯಾತ್ಮ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅಂತ ಹೇಳಿ ಇವತ್ತು ನಾವು ಎಲ್ಲ ಊರು ಊರು ಹಳ್ಳಿಗಳಲ್ಲಿ ಅವ್ರ ಮೂರ್ತಿ ಕೂಡ್ಸಿವಲ್ಲ, ಅವರು ದಿಲ್ಲಿ.